Hare Krishna. ಶ್ರೀ ಚೈತನ್ಯ ಮಹಾಪ್ರಭುಗಳ ಆವಿರ್ಭಾವದ ಈ ಗೌರವ ಪೂರ್ಣಿಮೆ ಉತ್ಸವದ ಸಲುವಾಗಿ ಪ್ರಾರಂಭ ಮಾಡಿರುವಂತಹ ಶ್ರೀ ಶಚೀಸುತಾಷ್ಟಕ ಕವಿತೆಯ ಚರ್ಚೆಗೆ ತಮ್ಮೆಲ್ಲರಿಗೆ ಸ್ವಾಗತ. ಇಲ್ಲಿವರೆಗೆ ನಾವು 6 ಶ್ಲೋಕಗಳ ಬಗ್ಗೆ ಚರ್ಚೆಯನ್ನ ಸಂಪೂರ್ಣ ಮಾಡಿದ್ದೀವಿ. ಇಂದಿನ ಸಂಚಿಕೆಯಲ್ಲಿ 7ನೇ ಶ್ಲೋಕದ ಚರ್ಚೆಯನ್ನ ಮಾಡೋಣ. ನಮ್ಮ ಸಂಸ್ಥಾಪಕ ಆಚಾರ್ಯರಾದಂತಹ ಕೃಷ್ಣ ಕೃಪಾಮೂರ್ತಿ ಶ್ರೀಲ ಪ್ರಭುಪಾದರನ್ನ ಸ್ಮರಿಸ್ತಾ ನಾವು ಈ ಚರ್ಚೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಶ್ಲೋಕ 7. ಯುಗಧರ್ಮಯುತಂ ಪುನರ್ನಂದಸುತಂ ಧರಣಿ ಸುಚಿತ್ರಂ ಭವಭಾವೋಚಿತಂ ತನು ಧ್ಯಾನಚಿತಂ ನಿಜವಾಸಯುತಂ ಪ್ರಣಮಾಮಿ ಶಚೀಸುತ ಗೌರವರಂ. ಯುಗಧರ್ಮಯುತಂ, ನಾವು ಹಿಂದಿನ ಸಂಚಿಕೆಗಳಲ್ಲಿ ನೋಡಿದ ಹಾಗೆ ಶ್ರೀ ಚೈತನ್ಯ ಮಹಾಪ್ರಭು ಇವರು ಕಲಿಯುಗದ ಯುಗಾವತಾರಿ, ಯುಗ ಧರ್ಮವಾದಂತಹ ನಾಮ ಸಂಕೀರ್ತನೆಯ ಪ್ರಚಾರವನ್ನ ಮಾಡಿದವರು. ಈ ಯುಗಧರ್ಮ ಇದು ಎಲ್ಲರಿಗೂ ಹಿತವನ್ನ ಉದ್ಧಾರವನ್ನ ಮಾಡುವಂತಹ ಇದು ಒಂದು ಮಾರ್ಗ. ಬೇರೆ ಬೇರೆ ಯುಗಗಳಲ್ಲಿ ಬೇರೆ ಬೇರೆ ಯುಗಧರ್ಮಗಳಿದ್ದವು. ಸತ್ಯಯುಗದಲ್ಲಿ ಧ್ಯಾನ, ತ್ರೇತಾಯುಗದಲ್ಲಿ ಪೂಜೆ, ತ್ರೇತಾಯುಗದಲ್ಲಿ ಯಜ್ಞಯಾಗಾದಿಗಳು, ದ್ವಾಪರ ಯುಗದಲ್ಲಿ ಅರ್ಚನೆ, ಹಾಗೂ ಯುಗಧರ್ಮ ಕಲಿಯುಗದಲ್ಲಿ ಯುಗಧರ್ಮ ಅದುವೇ ನಾಮ ಸಂಕೀರ್ತನೆ. ಈ ಯುಗಧರ್ಮದ ಜೊತೆ ಶ್ರೀ ಚೈತನ್ಯ ಮಹಾಪ್ರಭುಗಳು ಅವತರಿಸಿದ್ದರು. ಪುನರ್ ನಂದಸುತಂ, ನಂದಸುತ ನಂದ ಮಹಾರಾಜನ ಮಗನಾದ ಶ್ರೀಕೃಷ್ಣನೇ ಮತ್ತೆ ಧರೆಗೆ ಬಂದಿದ್ದಾನೆ. ದ್ವಾಪರ ಯುಗದಲ್ಲಿ ಆ ಅವತಾರಿ ಶ್ರೀಕೃಷ್ಣ ತನ್ನ ಲೀಲೆಗಳನ್ನ ಪ್ರದರ್ಶಿಸಿದ್ದ. ಅದೇ ಮುಂದಿನ ಕಲಿಯುಗದಲ್ಲಿ ಮತ್ತೆ ಅದೇ ಶ್ರೀಕೃಷ್ಣ, ಅವತಾರಿ ಶ್ರೀಕೃಷ್ಣ ಈ ಗೌರ ಸ್ವರೂಪದಲ್ಲಿ ಬಂದಿದ್ದಾನೆ. ಅವನ ಈ ಅವತಾರದಲ್ಲಿ, ಈ ಸ್ವರೂಪದಲ್ಲಿ ಅವನು ಈ ಭೂಮಿ ದೇವಿಗೆ, ಧರಣಿಗೆ ಅತೀವವಾದಂತಹ ಆನಂದವನ್ನ ಪ್ರದಾನ ಮಾಡ್ತಾ ಇದ್ದಾನೆ. ಭೂದೇವಿ ಭಗವಂತನ ಅವತಾರಗಳ ಆದಾಗ ಭೂದೇವಿ ತುಂಬಾ ಸಂತೋಷವಾಗಿದ್ದಳು. ಏಕೆಂದರೆ ಭಗವಂತನ ಪಾದಸ್ಪರ್ಶ ಅವಳಿಗೆ ಆಗ್ತಾ ಇತ್ತು. ಶ್ರೀಕೃಷ್ಣನ ಆ 125 ವರ್ಷಗಳ ಕಾಲದ ಲೀಲೆಯಲ್ಲಿ ಧರಣಿ ಅಥವಾ ಭೂದೇವಿ ತುಂಬಾ ಸಮೃದ್ಧಿ ಸಂತೋಷದಿಂದ ಕೂಡಿದ್ದಳು. ಆದರೆ ಶ್ರೀಕೃಷ್ಣ ಅವರು ಮತ್ತೆ ಆಧ್ಯಾತ್ಮಿಕ ಜಗತ್ತಿಗೆ ಮರಳಿದ ನಂತರ ಅವಳು ತುಂಬಾ ನೋವಿನಲ್ಲಿದ್ದಳು. ಆದರೆ ಶ್ರೀ ಚೈತನ್ಯ ಮಹಾಪ್ರಭುಗಳ ಪುನರಾಗಮನದಿಂದಾಗಿ, ಶ್ರೀಕೃಷ್ಣನೇ ಪುನರಾಗಮನದಿಂದಾಗಿ ಅವಳು ತುಂಬಾ ಸಂತೋಷದಿಂದ ಇದ್ದಳು. ಭಗವಂತನ ಆ ಪಾದದ ಆ ಗುರುತುಗಳೇನಿದ್ದಾವೆ ಅವಳ ಒಡವೆಗಳಂತಿದ್ದವು. ಧರಣಿ ಸುಚಿತ್ರಂ, ಭೂದೇವಿಯನ್ನ ನಾವು ವರಾಹ ದೇವನ ನಿತ್ಯ ಸಂಗಿನಿ ಎಂದು ನಾವು ಅರ್ಥ ಮಾಡಿಕೊಳ್ತೀವಿ. ಯಾಕಂದ್ರೆ ವರಾಹ ಅವತಾರದಲ್ಲಿ ವರಾಹ ದೇವರು ಭೂದೇವಿಯನ್ನ ಪತ್ನಿಯ ರೂಪದಲ್ಲಿ ಸ್ವೀಕರಿಸಿದ್ದರು.
ಶ್ರೀಕೃಷ್ಣನ ಅವತಾರದಲ್ಲಿ, ಅವನ ಪ್ರಾಕಟ್ಯದಲ್ಲಿ, ಪ್ರಾಕಟ್ಯ ಲೀಲೆಗಳಲ್ಲಿ ಭೂದೇವಿ ಭಗವಂತನ ಪಾದದ ಗುರುತುಗಳಿಗೆನ್ನ ತನ್ನ ಒಡವೆಗಳಾಗಿ ಧರಿಸಿದ್ದಳು. ಧರಣಿ ಮಂಡನಂ ಧ್ಯೇಯಮಾಪದಿ. ಈ ರೀತಿಯಾಗಿ ಅವಳು ಯಾವಾಗ್ಲೂ ಶ್ರೀ ಭಗವಂತ ಶ್ರೀ ಕೃಷ್ಣ ಶ್ರೀ ಚೈತನ್ಯ ಮಹಾಪ್ರಭುಗಳ ಆ ಸಂಘವನ್ನ ಬಯಸ್ತಾ ಇದ್ಲು. ಆ ಅವತಾರದಿಂದಾಗಿ, ಭಗವಂತನ ಅವತಾರಗಳಿಂದಾಗಿ ಅವಳು ತುಂಬಾ ಸಂತೋಷದಿಂದಿದ್ದಳು. ಶ್ರೀ ಚೈತನ್ಯ ಮಹಾಪ್ರಭುಗಳ ಈ ದಯಾಮಯ ಭಾವ ಏನಿದೆ, ಇದು ಕಲಿಯುಗಕ್ಕೆ ತುಂಬಾ ಉಚಿತವಾದಂತಹ ಭಾವ. ಏಕೆಂದರೆ ಕಲಿಯುಗದಲ್ಲಿ ಎಲ್ಲ ಜೀವಿಗಳು ಭಗವಂತನ ವಿಮುಖರಾಗಿದ್ದಾರೆ. ಭಗವಂತನ ಬಯಸುವಂತಹ ಯಾವುದೇ ಒಂದು ಇಚ್ಛೆ ಅವರಿಗೆ ಇಲ್ಲ. ಹಾಗಾಗಿ ಶ್ರೀ ಚೈತನ್ಯ ಮಹಾಪ್ರಭುಗಳೇ ಒಂದು ಸುಲಭವಾದಂತಹ ತುಂಬಾ ಪ್ರಭಾವಿಯಾದಂತಹ ಈ ಮಾರ್ಗವನ್ನ, ಸಂಕೀರ್ತನೆಯ ಮಾರ್ಗವನ್ನ ಪ್ರದಾನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಇದಕ್ಕೆ ಆಕರ್ಷಿತರಾಗಿ ಇದರಿಂದ ಪರಮ ಲಾಭವನ್ನ ಪಡೆಯಬಹುದು. ಶ್ರೀ ಚೈತನ್ಯ ಮಹಾಪ್ರಭುಗಳು ಈ ಸಂಕೀರ್ತನೆಯ ಮೂಲಕ ತನು ಧ್ಯಾನ ಚಿತಂ, ಶ್ರೀಕೃಷ್ಣನ ಬಗ್ಗೆ ಚಿಂತನೆ, ಅವನಲ್ಲಿ ಮಗ್ನರಾಗಿದ್ದಾರೆ. ತನು ಧ್ಯಾನ ಚಿತಂ, ಶ್ರೀಕೃಷ್ಣನೇ ಆ ಚೈತನ್ಯ ಮಹಾಪ್ರಭುವಾಗಿ ಬಂದಿದ್ದರೂ ಶ್ರೀಕೃಷ್ಣನ ಭಕ್ತಿಯಲ್ಲಿ ಅವರು ಮಗ್ನರಾಗಿದ್ದಾರೆ. ನಿಜ ವಾಸಯುತಂ, ಭಗವಂತ ಶ್ರೀಕೃಷ್ಣ ವೃಂದಾವನದ ಧಾಮದ ಜೊತೆ ಇಲ್ಲಿ ಅವತರಿಸಿದ್ದ. ಶ್ರೀಕೃಷ್ಣ ಶ್ರೀ ಚೈತನ್ಯ ಮಹಾಪ್ರಭು ಆದರೆ ಆ ವೃಂದಾವನ ದಿವ್ಯ ಧಾಮ ಏನಿದೆ ಅದುವೇ ನವದ್ವೀಪ ಧಾಮವಾಗ್ತದೆ. ವೃಂದಾವನ ಮತ್ತೆ ನವದ್ವೀಪ ಧಾಮದಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಶ್ರೀ ಚೈತನ್ಯ ಮಹಾಪ್ರಭುಗಳು ತಮ್ಮ ದಿವ್ಯ ಧಾಮ ನವದ್ವೀಪ ಧಾಮದ ಜೊತೆ ಅವತರಿಸಿದ್ದಾರೆ. ಈ ದಿವ್ಯ ಸ್ವರೂಪವಾದಂತಹ ಶ್ರೀಕೃಷ್ಣನ ಸಾಕ್ಷಾತ್ ಸ್ವರೂಪವೇ ಆಗಿರುವಂತಹ ಶ್ರೀ ಚೈತನ್ಯ ಮಹಾಪ್ರಭುಗಳನ್ನ ನಾವು ಅವರನ್ನು ಸ್ಮರಿಸೋಣ, ಅವರಿಗೆ ನಮಸ್ಕಾರವನ್ನ ಮಾಡೋಣ ಅಂತ ಸಾರ್ವಭೌಮ ಭಟ್ಟಾಚಾರ್ಯರು ಈ 7ನೇ ಶ್ಲೋಕದಲ್ಲಿ ನಮಗೆಲ್ಲ ಪ್ರೇರಣೆಯನ್ನ ಕೊಡ್ತಾ ಇದ್ದಾರೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಲೀಲೆಯ ಚರ್ಚೆಯಲ್ಲಿ ನಾವು ಹಿಂದಿನ ಸಂಚಿಕೆಯಲ್ಲಿ ಅವರು ಹೇಗೆ ಸಾರ್ವಭೌಮ ಭಟ್ಟಾಚಾರ್ಯರನ್ನ ಉದ್ಧಾರ ಮಾಡ್ತಾರೆ ಅದನ್ನ ನೋಡಿದ್ವಿ ಅಲ್ಲವೇ? ನಾವು ಹಿಂದಿನ ಸಂಚಿಕೆಯಲ್ಲಿ ನಾವು ದಕ್ಷಿಣ ಭಾರತದ ಯಾತ್ರೆಯ ಬಗ್ಗೆ ಕೂಡ ಕಂಡಿದ್ವಿ. ಶ್ರೀ ಚೈತನ್ಯ ಮಹಾಪ್ರಭುಗಳು ದಕ್ಷಿಣ ಭಾರತದ ಯಾತ್ರೆಯನ್ನ ಸುಮಾರು 2 ವರ್ಷಗಳ ಕಾಲ ಕೈಗೊಳ್ತಾರೆ. ಆ ಯಾತ್ರೆಯನ್ನ ಸಂಪೂರ್ಣ ಮಾಡಿ ಅವರು ಶ್ರೀ ಜಗನ್ನಾಥಪುರಿಗೆ ಮರಳಿದಾಗ ಎಲ್ಲ ಭಕ್ತರು ಅವರನ್ನ ಭೇಟಿಯಾಗಲೆಂದು ಸಾಕಷ್ಟು ಸಂಖ್ಯೆಯಲ್ಲಿ ನವದ್ವೀಪದಿಂದ, ಸುತ್ತಮುತ್ತಲ ಗ್ರಾಮದಿಂದ ಸಾವಿರಾರು ಭಕ್ತರು ಅವರನ್ನು ಭೇಟಿಯಾಗ್ಲಿಕ್ಕೆ ಅಂತ ಜಗನ್ನಾಥಪುರಿಗೆ ಬರ್ತಾರೆ. ಎಲ್ಲ ಭಕ್ತರನ್ನು ಬರಮಾಡಿಕೊಂಡು ಶ್ರೀ ಚೈತನ್ಯ ಮಹಾಪ್ರಭುಗಳು ಅವರ ಕ್ಷೇಮ ವಿಚಾರವನ್ನ ಕೇಳ್ತಾರೆ, ಅವರಿಗೆ ಹಿತವಚನಗಳನ್ನ ನುಡಿತಾರೆ, ಅವರ ಸಂಘವನ್ನ ಅವರು ಸ್ವೀಕರಿಸ್ತಾರೆ.
ಆನಂತರ ಇನ್ನೇನು ಕೆಲವೇ ದಿನಗಳಲ್ಲಿ ಶ್ರೀ ಜಗನ್ನಾಥನ ವಾರ್ಷಿಕ ಉತ್ಸವವಾದಂತಹ ರಥಯಾತ್ರೆ ಪ್ರಾರಂಭಗೊಳ್ಳುವುದು. ಈ ರಥಯಾತ್ರೆಯನ್ನ ತುಂಬಾ ಆನಂದದಿಂದ, ಸಂಭ್ರಮದಿಂದ ನಡೆಸಿಕೊಡಬೇಕು ಅನ್ನೋದು ಅವರ ಆಸೆಯಾಗಿತ್ತು. ಹಾಗಾಗಿ ಎಲ್ಲ ಭಕ್ತರೊಡನೆ ಅವರು ಹತ್ತಿರದಲ್ಲೇ ಇದ್ದಂತಹ ಗುಂಡೀಚ ಮಂದಿರಕ್ಕೆ ಹೋಗ್ತಾರೆ. ಜಗನ್ನಾಥನ ರಥಯಾತ್ರೆ ಇದು ಜಗನ್ನಾಥಪುರಿಯ ವಾರ್ಷಿಕ ಉತ್ಸವ. ಈ ಉತ್ಸವದಲ್ಲಿ ಶ್ರೀ ಜಗನ್ನಾಥ ಮಂದಿರದ ಮೂಲ ವಿಗ್ರಹಗಳಾದಂತಹ ಜಗನ್ನಾಥ, ಬಲದೇವ ಮತ್ತು ಸುಭದ್ರ ವಿಗ್ರಹಗಳು ಶ್ರೀಮಂದಿರ, ಮೂಲ ಮಂದಿರವಾದಂತಹ ಶ್ರೀಮಂದಿರವನ್ನ ತೊರೆದು ಅಲ್ಲಿಯೇ ಸ್ವಲ್ಪ ದೂರದಲ್ಲಿರುವಂತಹ ಗುಂಡೀಚ ಮಂದಿರಕ್ಕೆ ಅವರು ಪ್ರಯಾಣವನ್ನ ರಥದಲ್ಲಿ ಮಾಡ್ತಾರೆ. ಇದಕ್ಕೆ ರಥಯಾತ್ರೆ ಅಂತ ಹೇಳ್ತಾರೆ. ಈ ರಥಯಾತ್ರೆಯ ನಂತರ ಈ ಮೂಲ ವಿಗ್ರಹಗಳು ಈ ಗುಂಡೀಚ ಮಂದಿರದಲ್ಲಿ ಸುಮಾರು 7-8 ದಿನಗಳ ಕಾಲ ಅಲ್ಲಿಯೇ ಭಕ್ತರ ಸೇವೆಯನ್ನ ಸ್ವೀಕಾರ ಮಾಡ್ತವೆ. ಅದಾದ ನಂತರ ವಾಪಸ್ ಈ ವಿಗ್ರಹಗಳನ್ನ ಮೂಲ ಮಂದಿರಕ್ಕೆ ತರಲಾಗ್ತದೆ. ಈ ರಥಯಾತ್ರೆಯ ಉತ್ಸವವನ್ನ ಇದಕ್ಕೆ ತುಂಬಾ ವೈಶಿಷ್ಟ್ಯ ಮಹತ್ವ ಉಂಟು. ಏಕೆಂದರೆ ಭಗವಾನ್ ಶ್ರೀ ಕೃಷ್ಣ ಗೋಪಿಯರು ಶ್ರೀ ಕೃಷ್ಣನನ್ನ ಕುರುಕ್ಷೇತ್ರದಿಂದ ಬೃಂದಾವನಕ್ಕೆ ಕರೆದೊಯ್ದಂತಹ ಆ ಘಟನೆಯ ಸಂಕೇತವೇ ಈ ಜಗನ್ನಾಥನ ರಥಯಾತ್ರೆ. ಗುಂಡೀಚ ಮಂದಿರವನ್ನ ಬೃಂದಾವನ ಧಾಮಕ್ಕೆ ಹೋಲಿಸಲಾಗ್ತದೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ಇದನ್ನ ತಿಳಿದ ಶ್ರೀ ಚೈತನ್ಯ ಮಹಾಪ್ರಭುಗಳು ಆ ಗುಂಡೀಚ ಮಂದಿರವನ್ನ ತುಂಬಾ ಶುದ್ಧ ಸ್ವಚ್ಛ ಮಾಡಲೆಂದು ಎಲ್ಲ ಭಕ್ತರೊಡನೆ ಅವರು ಎಲ್ಲ ಧೂಳನ್ನೆಲ್ಲ ತೆಗೆದು ನೀರಿನಿಂದ ಎಲ್ಲವನ್ನ ಸ್ವಚ್ಛ ಮಾಡ್ತಾರೆ. ಭಗವಂತನ ಆಗಮನದ ಮುಂಚೆ ಹೇಗೆ ನಾವು ನಮ್ಮ ಹೃದಯವನ್ನ ಶುದ್ಧ ಮಾಡಬೇಕು, ಸ್ವಚ್ಛ ಮಾಡಬೇಕು ಅನ್ನೋದನ್ನ ಎಲ್ಲರಿಗೂ ತಿಳಿಸಿಕೊಡ್ತಾರೆ. ಹೇಗೆ ನಾವು ನಮ್ಮ ಹೃದಯದಲ್ಲಿರುವಂತಹ ಈ ಕಲುಷಿತ ಭಾವನೆಗಳು, ಈ ವಿಕೃತ ಭಾವನೆಗಳನ್ನ ನಾವು ತೆಗೆದು ಹಾಕಬೇಕು, ಅದರಿಂದ ಭಗವಂತನು ಪ್ರಸನ್ನನಾಗೋದಿಲ್ಲ, ಭಗವಂತನನ್ನ ನಾವು ಹೃತ್ಪೂರ್ವಕವಾಗಿ ಅವನನ್ನ ಆಗಮಿಸಿಕೊಳ್ಬೇಕು, ಅವನನ್ನ ನಮ್ಮ ಹೃದಯದೊಳಗೆ ಕರೆ ಮಾಡಬೇಕು ಅನ್ನೋದನ್ನ ಅವರು ತೋರಿಸಿಕೊಡ್ತಾ ಇದ್ರು. ಆ ಮಂದಿರದ ಮಾರ್ಜನದಲ್ಲಿ, ಸ್ವಚ್ಛತೆಯಲ್ಲಿ ತುಂಬಾ ಉತ್ಸಾಹದಿಂದ ಶ್ರೀ ಚೈತನ್ಯ ಮಹಾಪ್ರಭುಗಳು ಪಾಲ್ಗೊಂಡರು. ಅದಾದ ನಂತರ ಉತ್ಸವದ ದಿನ, ರಥಯಾತ್ರೆಯ ದಿನ, ಶ್ರೀ ಜಗನ್ನಾಥ ಪುರಿಯ ಆ ರಥದ ಮೇಲೆ ಕಂಗೊಳಿಸ್ತಾ ಇದ್ದಂತಹ ಜಗನ್ನಾಥನ ವಿಗ್ರಹವನ್ನ ಕಂಡು ತುಂಬಾ ಪುಳಕಗೊಂಡು ನೃತ್ಯ ಮಾಡ್ತಾ ಇದ್ರು. ಆ ಭಕ್ತಿ ಭಾವದ ನೃತ್ಯವನ್ನ ಎಲ್ಲ ಜನರು ತಮ್ಮ ಎರಡು ಕೈಗಳು ಕಣ್ಣುಗಳು ಅವ್ರಿಗೆ ಸಾಲದವಾದವು. ಆ ಭಕ್ತಿಯ ನೃತ್ಯವನ್ನ ನೋಡುವುದು ಎಲ್ಲರೂ ಕೂಡ ಈ ರೀತಿಯಾದಂತಹ ಭಕ್ತಿ, ಈ ರೀತಿಯಾದಂತಹ ನೃತ್ಯವನ್ನು ಕಂಡಿರಲಿಲ್ಲ.
ಕೆಲವೊಮ್ಮೆ ಆ ರಥ, ಜಗನ್ನಾಥನ ರಥ ಅದು ತಕ್ಷಣವೇ ನಿಂತು ಬಿಡುತ್ತಿತ್ತು. ಎಷ್ಟು ಶಕ್ತಿಯನ್ನ ಉಪಯೋಗಿಸಿದ್ರು ಕೂಡ ಆ ರಥ ಮುಂದೆ ಹೋಗ್ತಾ ಇರ್ಲಿಲ್ಲ. ಯಾಕೆಂದರೆ ಶ್ರೀ ಚೈತನ್ಯ ಮಹಾಪ್ರಭುಗಳು ತಮ್ಮ ನೃತ್ಯದ ಆ ಮಗ್ನತೆಯಲ್ಲಿ ಅವರು ರಥದ ಹಿಂದೆ ಹೋಗಿದ್ದರು. ಶ್ರೀ ಜಗನ್ನಾಥ ಕೂಡ ಶ್ರೀ ಚೈತನ್ಯ ಮಹಾಪ್ರಭುಗಳ ದರ್ಶನವನ್ನ ಪಡೆಯಲಿಕ್ಕೆ ತನ್ನ ರಥದವನ್ನ ಮುನ್ನಡೆಸಲಿಕ್ಕೆ ಅನುಮತಿಯನ್ನ ಕೊಡ್ತಿರ್ಲಿಲ್ಲ. ಈ ರೀತಿಯಾಗಿ ಶ್ರೀ ಜಗನ್ನಾಥ, ಶ್ರೀ ಕೃಷ್ಣನೇ ಆಗಿರುವಂತ ಜಗನ್ನಾಥ, ಈ ಶ್ರೀ ಕೃಷ್ಣನೇ ಆಗಿರುವಂತಹ ಚೈತನ್ಯ ಮಹಾಪ್ರಭುಗಳು ರಾಧಾ ಭಾವದಲ್ಲಿ ನೃತ್ಯವನ್ನ ಮಾಡ್ತಾ ಇದ್ದಿರುವಂತಹ ಈ ಚೈತನ್ಯ ಮಹಾಪ್ರಭುಗಳನ್ನ ತುಂಬಾ ಆನಂದದಿಂದ ಅವರ ದರ್ಶನವನ್ನ ಮಾಡ್ತಾ ಇದ್ದಾನೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ಜಗನ್ನಾಥನ ದರ್ಶನವನ್ನ ಮಾಡ್ತಾ ಇದ್ದಾರೆ, ಆ ಶ್ರೀ ಜಗನ್ನಾಥ ಚೈತನ್ಯ ಮಹಾಪ್ರಭುಗಳ ದರ್ಶನ ಮಾಡ್ತಾ ಇದ್ದಾರೆ. ಸೇಯಿ ಗೌರ್ ಜೈ ಕೃಷ್ಣ, ಜೈ ಗೌರ್ ಸೇಯಿ ಕೃಷ್ಣ ಸೇಯಿ ಜಗನ್ನಾಥ. ಯಾರು ಚೈತನ್ಯ ಮಹಾಪ್ರಭುವೋ ಅವರೇ ಶ್ರೀ ಕೃಷ್ಣ, ಅವರೇ ಶ್ರೀ ಜಗನ್ನಾಥ. ಈ ರೀತಿಯಾಗಿ ಆ ದಿವ್ಯವಾದಂತಹ ಆ ರಥಯಾತ್ರೆಯ ಲೀಲೆಯನ್ನ ಶ್ರೀ ಕೃಷ್ಣದಾಸ್ ಕವಿರಾಜ ಗೋಸ್ವಾಮಿ ಅವರು ತಮ್ಮ ಶ್ರೀ ಚೈತನ್ಯ ಚರಿತಾಮೃತ ಗ್ರಂಥದಲ್ಲಿ ತುಂಬಾ ವಿವರಣೆಯನ್ನ, ಅದನ್ನು ತುಂಬಾ ವಿಸ್ತೃತವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಆ ಚೈತನ್ಯ ಮಹಾಪ್ರಭುಗಳು ಆ ರಥಯಾತ್ರೆಯನ್ನ ಸಂಭ್ರಮಿಸ್ತಾ 7 ಸಂಕೀರ್ತನೆಯ ಗುಂಪುಗಳನ್ನ ಮಾಡಿದ್ದರು. ಮುಂದೆ 4 ಗುಂಪುಗಳು, ಹಿಂದೆ ಒಂದು ಗುಂಪು ಮತ್ತು ಪಕ್ಕದಲ್ಲಿ ಇನ್ನೆರಡು ಗುಂಪುಗಳು. ಪ್ರತಿ ಗುಂಪುಗಳಲ್ಲಿ ಸಾಕಷ್ಟು ಮೃದಂಗವಾದಕರು, ಸಾಕಷ್ಟು ಕರತಾಳವಾದಕರು, ಮುಖ್ಯ ಹಾಡುಗಾರರು, ಅವರನ್ನ ಅವರ ಹಿಂದೆ ಸ್ಪಂದಿಸುವಂತಹ ಇನ್ನಿತರ ಹಾಡುಗಾರರು, ನೃತ್ಯಕಾರರು ಎಲ್ಲರನ್ನು ಚೈತನ್ಯ ಮಹಾಪ್ರಭುಗಳು ಖುದ್ದಾಗಿಯೇ ನೇಮಕ ಮಾಡಿದ್ದರು. ಆದರೆ ಆಶ್ಚರ್ಯವೆಂದರೆ ಶ್ರೀ ಚೈತನ್ಯ ಮಹಾಪ್ರಭುಗಳು ಒಂದೇ ಸಮಯದಲ್ಲಿ ಈ 7 ಸಂಕೀರ್ತನ ಗುಂಪುಗಳಲ್ಲಿ ನೃತ್ಯವನ್ನ ಮಾಡ್ತಾ ಇದ್ರು. ಇದು ದಿವ್ಯವಾಗಿತ್ತು. ಆ ಶ್ರೀಕೃಷ್ಣನ ದಿವ್ಯ ರಾಸಲೀಲೆಯಲ್ಲಿ ಹೇಗೆ ಶ್ರೀಕೃಷ್ಣ ಅನೇಕ ರೂಪಗಳಲ್ಲಿ ವಿಸ್ತಾರಗೊಂಡು ಪ್ರತಿ ಗೋಪಿಕಾ ಸ್ತ್ರೀಯ ಜೊತೆ ನಾಟ್ಯವನ್ನ ಮಾಡಿ ಭಕ್ತಿಯನ್ನ ಆಸ್ಪಂದಿಸಿದ್ದ, ಅದೇ ಭಾವನೆಯಲ್ಲಿ ಶ್ರೀ ಚೈತನ್ಯ ಮಹಾಪ್ರಭು ಶ್ರೀ ಕೃಷ್ಣ ಪ್ರೇಮದ ತಲ್ಲೀನತೆಯಲ್ಲಿ ಅವರು ವಿಸ್ತಾರಗೊಂಡು ಎಲ್ಲ 7 ಸಂಕೀರ್ತನ ಗುಂಪುಗಳಲ್ಲಿ ಆ ನಾಮ ಸಂಕೀರ್ತನೆಯಲ್ಲಿ ನೃತ್ಯವನ್ನ ಮಾಡ್ತಾ ಇದ್ದರು. ಇದನ್ನು ಯಾರೂ ಗಮನಿಸಲಾಗಲಿಲ್ಲ. ಒಂದು ಸಮಯದಲ್ಲಿ ಈ 7 ಸಂಕೀರ್ತನೆ ಗುಂಪುಗಳು ಒಟ್ಟಾಗಿ ತುಂಬಾ ಜೋರಾಗಿ ಗರ್ಜಿಸುತ್ತಾ ನಾಮ ಸಂಕೀರ್ತನೆ ನಡೀತಾ ಇತ್ತು. ಈ ನಾಮ ಸಂಕೀರ್ತನೆಯ ಮಧ್ಯದಲ್ಲಿ ಜಗನ್ನಾಥ ರಥಯಾತ್ರೆ ಒಂದು ರೀತಿಯ ರಾಜನ ರಥದಂತೆ ತುಂಬಾ ವಿಜೃಂಭಣೆಯಿಂದ ಈ ರಥಯಾತ್ರೆ ನೆರವೇರಿತು. ಶ್ರೀ ಚೈತನ್ಯ ಮಹಾಪ್ರಭುಗಳ ಈ ರಥಯಾತ್ರೆ ಇದು ಒಂದು ವಾರ್ಷಿಕ ಉತ್ಸವವೇ. ಈ ದಿನವೂ ಕೂಡ ಜಗನ್ನಾಥ ಪುರಿಯಲ್ಲಿ ರಥಯಾತ್ರೆಯಲ್ಲಿ ಲಕ್ಷಾಂತರ ಜನ ಬಂದು ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ಜಗನ್ನಾಥನ ರಥವನ್ನ ಎಳೆದು ಆ ಭಗವಂತನ ಅನುಗ್ರಹವನ್ನ ಪಡಿತಾರೆ. ಈ ರೀತಿಯಾಗಿ ಶ್ರೀ ಚೈತನ್ಯ ಮಹಾಪ್ರಭುಗಳು ಆ ದಿವ್ಯ ಭಕ್ತಿಯ ಆನಂದವನ್ನ ಆ ರಥಯಾತ್ರೆಯಲ್ಲಿ ಪಡೆದರು. ಎಲ್ಲರಿಗೂ ಕೂಡ ಆನಂದವನ್ನು ಪ್ರದಾನ ಮಾಡಿದರು. ರಥಯಾತ್ರೆಯ ನಂತರ ಅನೇಕ ಲೀಲೆಗಳನ್ನ ಮಾಡುತ್ತಾ ಒಮ್ಮೆ ಶ್ರೀ ಚೈತನ್ಯ ಮಹಾಪ್ರಭುಗಳು ಬೃಂದಾವನಕ್ಕೆ ಭೇಟಿ ನೀಡುವ ಆಸೆಯನ್ನ ವ್ಯಕ್ತಪಡಿಸ್ತಾರೆ. ತಮ್ಮ ಭಕ್ತರ ಅಪ್ಪಣೆಯನ್ನ ಬೇಡ್ತಾರೆ. ಸಾಕ್ಷಾತ್ ಶ್ರೀ ಕೃಷ್ಣನೇ ಆದರೂ ಅವರು ತಮ್ಮ ಭಕ್ತರ ಮೇಲೆ ನಿರ್ಭರರಾಗಿದ್ದಾರೆ. ಹೇಗೆ ಒಬ್ಬ ಭಕ್ತ ಇನ್ನೊಬ್ಬ ಭಕ್ತನ ಮೇಲೆ ನಿರ್ಭರನಾಗಿ ಆ ಭಕ್ತ ಸಂಘದಲ್ಲಿಯೇ ಜೀವಿಸಬೇಕು, ವಾಸ ಮಾಡಬೇಕು, ಅವರ ಭಕ್ತನ ಆಶ್ರಯದಲ್ಲಿಯೇ ಭಕ್ತನ ಭಕ್ತಿಯನ್ನ ಪಾಲನೆ ಮಾಡಬೇಕು ಅನ್ನೋದನ್ನ ಶ್ರೀ ಚೈತನ್ಯ ಮಹಾಪ್ರಭುಗಳು ತೋರಿಸಿಕೊಡ್ತಾ ಇದ್ದಾರೆ. ಬೃಂದಾವನಕ್ಕೆ ತೆರಳುವ ಆಸೆಯನ್ನ ಅವರ ಭಕ್ತರು ತಡೆ ಹಿಡಿಯಲಾಗಲಿಲ್ಲ. ಹಾಗಾಗಿ ಬೃಂದಾವನಕ್ಕೆಂದು ಶ್ರೀ ಚೈತನ್ಯ ಮಹಾಪ್ರಭುಗಳು ತೆರಳ್ತಾರೆ. ದಾರಿಯಲ್ಲಿ ಈಗಿನ ಜಾರ್ಖಂಡ್ ರಾಜ್ಯದ ಅರಣ್ಯ ಪ್ರದೇಶದಲ್ಲಿ ಹೋಗುತ್ತಿರುವಾಗ ಅಲ್ಲಿರುವಂತಹ ಪ್ರಾಣಿ ಪಶು ಪಕ್ಷಿಗಳೆಲ್ಲವೂ ಕೂಡ ಶ್ರೀ ಚೈತನ್ಯ ಮಹಾಪ್ರಭುಗಳ ಸಂಕೀರ್ತನೆಯಲ್ಲಿ ನೃತ್ಯ ಮಾಡುತ್ತವೆ. ಈ ದಿವ್ಯ ದರ್ಶನವನ್ನ ಕಂಡಂತಹ ಬಲಭದ್ರ ಭಟ್ಟಾಚಾರ್ಯ, ಚೈತನ್ಯ ಮಹಾಪ್ರಭುಗಳ ಸಹಾಯಕನಾದಂತಹ ಬಲಭದ್ರ ಭಟ್ಟಾಚಾರ್ಯ, ಅವನು ತುಂಬಾ ಬೆಬ್ಬರಗಾಗ್ತಾ ಹೋಗ್ತಾನೆ. ಆಶ್ಚರ್ಯದಿಂದ ಅವನು ಸ್ತಂಭಿತನ. ಇದೊಂದು ದಿವ್ಯ ದೃಶ್ಯ. ಚೈತನ್ಯ ಮಹಾಪ್ರಭುಗಳು ಹೇಗೆ ಪ್ರಾಣಿ ಪಶು ಪಕ್ಷಿಗಳನ್ನು ಕೂಡ ಈ ಸಂಕೀರ್ತನೆಯಲ್ಲಿ ಅವರಿಗೆ ಒಂದು ಅವಕಾಶವನ್ನ ನೀಡಿ ಅವರನ್ನ ಅವರ ಭಕ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾನೆ ಅನ್ನೋದನ್ನ ನೋಡಿ ಬಲಭದ್ರ ಭಟ್ಟಾಚಾರ್ಯರು ಆಶ್ಚರ್ಯವನ್ನ ವ್ಯಕ್ತಪಡಿಸ್ತಾರೆ. ನಂತರ ಶ್ರೀ ಚೈತನ್ಯ ಮಹಾಪ್ರಭುಗಳು ಮುಂದೆ ತೆರಳುತ್ತಾ ಭಗವಂತ ಶ್ರೀ ಕೃಷ್ಣನ ದಿವ್ಯ ಧಾಮವಾದಂತಹ ಮಥುರೆಯನ್ನ ಪ್ರವೇಶ ಮಾಡ್ತಾರೆ. ಹೆಜ್ಜೆ ಹೆಜ್ಜೆಗೂ ಶ್ರೀಕೃಷ್ಣ ಭಕ್ತರ ವ್ರಜವಾಸಿಗಳ ಆ ದಿವ್ಯ ಕ್ಷೇತ್ರವನ್ನ ಪ್ರವೇಶಿಸುವಂತಹ ಆ ಆತುರತೆ, ಉತ್ಕಂಠ ಅವರ ಹೃದಯದಲ್ಲಿ ಸಾವಿರಾರು ಪಟ್ಟು ಹೆಚ್ಚಾಗ್ತಾ ಆಗ್ತಾ ಇತ್ತು. ಆನಂತರ ಅವರು ಬೃಂದಾವನ ಕ್ಷೇತ್ರಕ್ಕೆ ಪ್ರವೇಶವನ್ನ ಮಾಡ್ತಾರೆ. ಅಲ್ಲಿದ್ದಂತಹ 12 ವನಗಳನ್ನ ಪ್ರವೇಶ ಮಾಡಿ ಆ ಶ್ರೀಕೃಷ್ಣನ ಲೀಲೆಗಳನ್ನ ಸ್ಮರಿಸುತ್ತಾರೆ. ಅಲ್ಲಿದ್ದಂತಹ ಗೋವರ್ಧನ ಗಿರಿ, ಅಲ್ಲಿ ಇರುವಂತಹ ಅನೇಕ ಕಲ್ಪ ವೃಕ್ಷಗಳು, ಭಗವಂತನ ಲೀಲಾ ಸ್ಥಳಗಳಿಗೆ ಭೇಟಿ ನೀಡಿ ಭಗವಂತನ ಸ್ಮರಣೆಯಲ್ಲಿ ತಲ್ಲೀನರಾಗ್ತಾರೆ. ಶ್ರೀ ಕೃಷ್ಣ ಲೀಲೆಗಳ ಮುಖ್ಯ ಕುಂಡಗಳು, ಲೀಲಾ ಸ್ಥಳಗಳ ಅನ್ವೇಷಣೆಯನ್ನ ಮಾಡ್ತಾರೆ. 2 ತಿಂಗಳ ಕಾಲ ಬೃಂದಾವನದಲ್ಲಿ ಭಗವಂತನ ಸ್ಮರಣೆಯಲ್ಲಿ ಸಮಯವನ್ನ ಕಳೆಯುತ್ತಾ ಆನಂತರ ಮರಳಿ ಅವರು ಜಗನ್ನಾಥಪುರಿಗೆ ವಾಪಸ್ ಬರ್ತಾರೆ. ಇಂದಿನ ಸಂಚಿಕೆಗೆ ನಾವು ಇಲ್ಲಿಯೇ ವಿರಾಮವನ್ನ ಹೇಳೋಣ. ಮುಂದಿನ ಸಂಚಿಕೆಯಲ್ಲಿ ನಾವು 8ನೇ ಶ್ಲೋಕದ ಚರ್ಚೆಯನ್ನ ಪ್ರಾರಂಭ ಮಾಡುತ್ತೇವೆ. ತುಂಬಾ ತುಂಬಾ ಧನ್ಯವಾದ. Hare Krishna.